ಕೊಡಗು ಮತ್ತು ಮೈಸೂರು MP ಬಗ್ಗೆ ಅವ್ಯಾಹತವಾಗಿ ದಾಳಿನ ನಡೀತಾ ಇದೆ. ಹಾಗಾಗಿ ಇದ್ರ ಹಿಂದೆ ಒಂದು ರಾಜಕೀಯ ದುರುದ್ದೇಶ ಅನ್ನೋದು ಕಾಣುತ್ತೆ. ಇಲ್ಲಿ ಹೇಳಿ ಕೇಳಿ ಮುಖ್ಯಮಂತ್ರಿಯವರು ಮೈಸೂರಿನವರೇ ಆಗಿದ್ದಾರೆ, ಅವರ ತವರು ಜಿಲ್ಲೆ. ಈ ಸಾರಿ ಚುನಾವಣೆಯಲ್ಲಿ ಸೋತ್ರೆ ಅವರ ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತೆ. ಹಾಗಾಗಿ ನನ್ನ ವಿರುದ್ಧವಾದಂತ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ, ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತಾ, ಸೋಮಾರಿ ಸಿದ್ದಂತರ ಏನು ಕೆಲಸವನ್ನು ಮಾಡದಲೆ ಜಾತಿ ಜಾತಿಗಳನ್ನು ಎತ್ತಿಕಟ್ಟಿ ಜಾತಿ ರಾಜಕಾರಣವನ್ನು ಮಾಡಬೇಕಿತ್ತು, ಆದ್ರೆ ನಾನು ಅಭಿವೃದ್ಧಿ ರಾಜಕಾರಣವನ್ನು ಮಾಡಿದೆ ಅಂತ ನಾನು ಹೇಳಿದೆ. ಸೋಮಾರಿ ಸಿದ್ಧ ಅನ್ನೋದು ನಾನು ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ಮಾಡಿರುವಂತ ದಾಳಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಅದನ್ನ ತಿರುಚುವಂತ ಪ್ರಯತ್ನ ಮಾಡಿದ್ದಾರೆ. ಈ ಸೋಮಾರಿ ಸಿದ್ಧ ಅನ್ನೋದು ಇದು ನಾಮಪದ ಅಲ್ಲ, ಯಾವುದೋ ವ್ಯಕ್ತಿ ನಿರ್ದಿಷ್ಟವಾದದ್ದು ಅಲ್ಲ ಇದು. ಇದು ನಾಣ್ಣುಡಿನಲ್ಲಿ ನಾವು ಆಡು ಮಾತಿನಲ್ಲಿ ಬಹಳ ಸರಿ ಸೋಮಾರಿ ಸಿದ್ಧ ಅಂತಲೂ ಹೇಳ್ತೀವಿ ನಾವು, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರಿಗೆ. ನಾನು ನಮ್ಮ ಕೊಡಗಿನ ಸಂಸ್ಕೃತಿಗೆ ಪೂರಕವಾಗಿಯೇ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಕೊಡ್ತೇನೆ. ನನ್ನ ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ನಡೀತಾ ಇತ್ತು. ಆ ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ನನ್ನ ತಮ್ಮನ ವಿರುದ್ಧ ಇರುವಂತಹ ಆರೋಪದ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಸ್ಪಷ್ಟನೆಯನ್ನು ಪಡ್ಕೊಳ್ಳೋಕೆ ಅಂತ ಬಂದಿದ್ರು. ಆ ಸಂದರ್ಭದಲ್ಲಿ ನಾನು ಎಫ್ ಐ ಆರ್ ಬಗ್ಗೆ ಪ್ರತಿಯೊಂದರ ಬಗ್ಗೆ ನಾನು ಹೇಳಿ ನಾನು ಸ್ಪಷ್ಟನೆಯನ್ನು ಕೂಡ ಕೊಟ್ಟೆ. ಹಾಗೆ ಮುಂದುವರೆದಂತೆ ಮಾಧ್ಯಮ ಮಿತ್ರರು ಕೇಳಿದ್ರು, Pratap Simha ಅವರನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲಾಗ್ತಿದೆಯಾ ಅಂತ. ಆಗ ನಾನು ಹೇಳಿದೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂಪಿಗಳಿದ್ದಾರೆ, ಯಾರೊಬ್ಬರ ಬಗ್ಗೆನೂ ಕೂಡ ಇಷ್ಟೊಂದು ಬಗ್ಗೆನೂ ಆಕ್ರಮಣ ನಡೆಯಲ್ಲ. ಕೊಡಗು ಮತ್ತು ಮೈಸೂರು MP ಬಗ್ಗೆ ಅವ್ಯಾಹತವಾಗಿ ದಾಳಿನ ನಡೀತಾ ಇದೆ. ಹಾಗಾಗಿ ಇದ್ರ ಹಿಂದೆ ಒಂದು ರಾಜಕೀಯ ದುರುದ್ದೇಶ ಅನ್ನೋದು ಕಾಣುತ್ತೆ. ಇಲ್ಲಿ ಹೇಳಿ ಕೇಳಿ ಮುಖ್ಯಮಂತ್ರಿಯವರು ಮೈಸೂರಿನವರೇ ಆಗಿದ್ದಾರೆ, ಅವರ ತವರು ಜಿಲ್ಲೆ. ಈ ಸಾರಿ ಚುನಾವಣೆಯಲ್ಲಿ ಸೋತ್ರೆ ಅವರ ಮುಖ್ಯಮಂತ್ರಿ ಚೇರ್ ಅಲ್ಲಾಡುತ್ತೆ. ಹಾಗಾಗಿ ನನ್ನ ವಿರುದ್ಧವಾದಂತ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ, ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ತಾ ನಾನು ಹೇಳಿದೆ, ನಾನು ಕೂಡ ಎಲ್ಲರಂತೆ ಸೋಮಾರಿ ಸಿದ್ದಂತರ ಏನು ಕೆಲಸವನ್ನು ಮಾಡದಲೆ ಜಾತಿ ಜಾತಿಗಳನ್ನು ಎತ್ತಿಕಟ್ಟಿ ಜಾತಿ ರಾಜಕಾರಣವನ್ನು ಮಾಡಬೇಕಿತ್ತು, ಆದ್ರೆ ನಾನು ಅಭಿವೃದ್ಧಿ ರಾಜಕಾರಣವನ್ನು ಮಾಡಿದೆ ಅಂತ ನಾನು ಹೇಳಿದೆ. ಅದರಲ್ಲಿ ಸೋಮಾರಿ ಸಿದ್ಧ ಅನ್ನೋ ಪದ ಬಳಸಿದ ಕೂಡಲೇ ಕಾಂಗ್ರೆಸ್ನವರು ಸಂಜೆ ರಾತ್ರಿ ಎಂಟು ಗಂಟೆ ಆದ್ಮೇಲೆ ಅವರಿಗೆ ಜ್ಞಾನೋದಯ ಆಗಿ ಇದನ್ನು ಈ ರೀತಿ ತಿರುಚಬಹುದು ಅಂತ ತಿಳ್ಕೊಂಡು ಅವ್ರೇನ್ ಮಾಡಿದ್ರು, ಅದಕ್ಕೊಂದು ಪ್ರೊಟೆಸ್ಟ್ ಅನ್ನು ನಿನ್ನೆ ರಾತ್ರಿ ಮಾಡಿರು, ರಸ್ತೆನೆಲ್ಲ ಬಂದ್ ಮಾಡಿರು. ಸೋಮಾರಿ ಸಿದ್ಧ ಅನ್ನೋದು ನಾನು ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ಮಾಡಿರುವಂತ ದಾಳಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಅದನ್ನ ತಿರುಚುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈ ಕಾಂಗ್ರೆಸ್ಸಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಸೋಮಾರಿ ಸಿದ್ಧ ಅನ್ನೋದು ಇದು ನಾಮಪದ ಅಲ್ಲ, ಯಾವುದೋ ವ್ಯಕ್ತಿ ನಿರ್ದಿಷ್ಟವಾದದ್ದು ಅಲ್ಲ ಇದು. ಇದು ನಾಣ್ಣುಡಿನಲ್ಲಿ ನಾವು ಆಡು ಮಾತಿನಲ್ಲಿ ಬಹಳ ಸರಿ ಸೋಮಾರಿ ಸಿದ್ಧ ಅಂತಲೂ ಹೇಳ್ತೀವಿ ನಾವು, ಕಾಲಿಪಿಲಿ ಅಂತ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಹೇಳ್ತಾರೆ, ಪಾಂಡು ಅಂತ ಹೇಳ್ತಾರೆ, ಹಾಗೆ ನಮಗೆ ಉಂಡಾಡಿ ಗುಂಡ ಅಂತ ಹೇಳ್ತಾರೆ. ಆ ತರ ಒಂದು ಪರಿಸ್ಥಿತಿಯನ್ನ ಗುಣವನ್ನ ಸೂಚಿಸುವಂತ ಪದವಾಗಿ ಅಲ್ಲಿ ಬಳಸಿದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ಅದನ್ನ ಬಳಸಿರುವಂತದ್ದಲ್ಲ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಪ್ರತಿ ಎಲ್ಲೇ ಸಿಕ್ಕಿದ್ರು ಕೂಡ ಅವರಿಗೆ ನಾನು ಎಷ್ಟು ಗೌರವ ಕೊಡ್ತೀನಿ ಅನ್ನೋದು ಅವ್ರಿಗೆ ವೈಯಕ್ತಿಕವಾಗಿಯೂ ಕೂಡ ಗೊತ್ತಿದೆ. ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಸಿಕ್ಕಿದಾಗಲೂ ಕೂಡ ಅವ್ರನ್ನ ನೋಡಿದ್ರೆ ಅವ್ರು ಮಾತ್ರ ಅಲ್ಲ, ನಾನು ಖರ್ಗೆ ಸಾಹೇಬರು ಸಿಗ್ಬೋದು, ಪ್ರತಿಯೊಬ್ರು ಯಾರೇ ಹಿರಿಯರು ಸಿಕ್ಕಿದ್ರು ಕೂಡ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರಿಗೆ, ನಾನು ನಮ್ಮ ಕೊಡಗಿನ ಸಂಸ್ಕೃತಿಗೆ ಪೂರಕವಾಗಿಯೇ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಕೊಡ್ತೀನಿ. ಆದ್ರೆ ಈಗ ಇವರು ಇಷ್ಟೆಲ್ಲ ಒಂದು ಸೋಮಾರಿ ಸಿದ್ಧಾಂತ ಬಳಸಿದ್ದು ನಾನು ಸಿದ್ದರಾಮಯ್ಯನವ್ರ ವಿರುದ್ಧನೇ ಅಂತ ಹೇಳಿ ಇಷ್ಟೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರಲ್ಲ, ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಾನು ನಿಮ್ಮನ್ನೇ ಕೇಳಲಿಕ್ಕೆ ಬಯಸ್ತೀನಿ ಸರ್, ನೀವು ಜೀವನದಲ್ಲಿ ಯಾರನ್ನಾದ್ರೂ ಬಹುವಚನದಲ್ಲಿ ಸಂಬೋಧಿಸಿದಂತ ಉದಾಹರಣೆ ಇದೆಯಾ ಸರ್? ಹೇಳಿ ನೋಡೋಣ.
ಇದು ಮಾನವೀಯ ಸಂದೇಶದ ಜನವಾಹಿನಿ.